ಹಾಯ್ kutumbastare, ವಿಶೇಷವಾದ ಒಂದು ನಾಟಿ ಕೋಳಿ ಶೈಲಿಯಲ್ಲಿ ಮಾಡುವಂಥ ಒಂದು ನಾಟಿ ಕೋಳಿ ಚಿಕನ್ ಸಾಂಬಾರಿಗೆ ಇವತ್ತು ಮಾಡೋದಕ್ಕೆ ಒಂದು ವಿಶೇಷವಾದ ಒಂದು ಜಮ್ನೇರ್ಲೆ ಹಣ್ಣು ತಗೊಂಡು ಬಂದಿದ್ದೀವಿ. ಜಮ್ನೇರ್ಲೆ ಹಣ್ಣು ಹಾಕಿ ನಾಟಿ ಕೋಳಿ ಚಿಕನ್ ಸಾಂಬಾರನ್ನು ಮಾಡ್ತಾಯಿದ್ದೀವಿ. ಇದೇನಪ್ಪ ನಾಟಿ ಕೋಳಿಗೆ ಜಮ್ನೇರ್ಲೆ ಹಣ್ಣು ಹಾಕ್ತಾಯಿದ್ದೀರ ಅಂದರೆ ಭಾಳ ಒಂದು ವಿಶೇಷವಾಗಿರುತ್ತೆ, ಹೀಟ್ ಇರೋದಿಲ್ಲ. ಅಂದರೆ ಟೊಮೊಟೊ ಹಣ್ಣಿನ ದರ ಜಾಸ್ತಿ ಆಗಿದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ತಾಯಿದ್ದೀವಿ. ಒಂದು ಅರ್ಧ ಕೆ ಜಿ ತಂದು ಸ್ವಲ್ಪ ಹಾಕ್ತಾಯಿದ್ದೀವಿ ನಾಟಿ ಕೋಳಿ ಚಿಕನ್ಗೆ. ತುಂಬ ವಿಶೇಷವಾಗಿರುತ್ತೆ, ನೋಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಇದು ಶೇರ್ ಮಾಡಿ, ಎಲ್ಲ ಮಾಡ್ಕೊಂಡು ಊಟ ಮಾಡಲಿ ಅಂತ ಇನ್ನು ಮುಂದುವರಿಸ್ತಾ ಇದ್ದೀವಿ. ನೋಡಿ, ನಾಟಿ ಕೋಳಿದು ಮೊಟ್ಟೆ ನೋಡಿ, ನೆಣ ಚರ್ಬಿ ಎಷ್ಟು ಐತೆ, ಸಖತ್ತಾಗಿದೆ ನಾಟಿ ಕೋಳಿದು. ಎಲ್ಲ ನಾಟಿ ಕೋಳಿ ಮೊಟ್ಟೆ, ಶೀಲ, ದೊಮ್ಮೆ, ಗುಂಡಿಗೆಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ರುಬ್ಕೊಂಡಿದ್ದೀವಿ. ನೇರಳೆಹಣ್ಣು ಒಂದು ನಾನ್ನೂರು ಗ್ರಾಮ್ ತೊಗೊಂಡಿದ್ದೀವಿ ನಾಟಿ ಕೋಳಿ ಚಿಕನ್ಗೆ. ಒಂದು ನೂರು ಗ್ರಾಮು ಕೊಬ್ಬರಿ ತಗೊಂಡಿದ್ದೀವಿ, ಕಾಯಿ ತುರಿ. ಒಂದು ಎರಡು ಸ್ಪೂನು ಅಚ್ಚದ ಖಾರದ ಪುಡಿ, ಅಂದರೆ ನಾಟಿ ಖಾರದ ಪುಡಿ, ಯಾವುದೇ ಕಲ್ಲರ್ ಇಲ್ಲ. ಮನೆಯಲ್ಲೇ ಮಾಡಿ ಆಡಿಸಿರುವಂಥ ಮಸಾಲ ಒಳ್ಳೆ ಸ್ಮೆಲ್ಲಿದೆ. ಚಕ್ಕೆ, ಲವಂಗ, ಗಸಗಸೆ, ಸು ಒಣ ಶುಂಠಿ, ಜೀರಿಗೆ, ಮೆಣಸು ಪ್ರತಿಯೊಂದು ಹಾಕಿ, ಏಲಕ್ಕಿ, ಜಾಕ ಎಲ್ಲ ಹಾಕಿರುವಂಥ ಮಸಾಲದಿಂದ ಮಾಡುವಂಥ ನಾಟಿ ಕೋಳಿ ಐಟಮ್ ನೋಡಿ ಇಷ್ಟೊಂದೆಲ್ಲ ರೆಡಿ ಇದೆ. ನೀವು ಮಾಡಿಕೊಂಡು ವಿಶೇಷವಾಗಿ ಮಾಡಿಕೊಂಡು ಊಟ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡ್ರಿ kutumbastare. ಅಚ್ಚದ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ, ಮಸಾಲ ರುಬ್ಬೋದಕ್ಕೆ. ಎರಡು ಕೆ ಜಿ ಇನ್ನೂರು ಗ್ರಾಮ್ ಚಿಕನ್ಗೆ ಐದು ಸ್ಪೂನು ಮ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನೂರಿಂದ ನೂರೈವತ್ತು ಗ್ರಾಮು ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಆಗಲಿ ನಾವು ಹಾಕೋದಿಲ್ಲ, ಟೇಸ್ಟು ರುಚಿಕರ ಕಳ್ಕೊಳ್ಳುತ್ತೆ. ಇಷ್ಟೆಲ್ಲ ಹಾಕಿ ಮಾಡಿ ಏನಂತ ನೀವು ಕಮೆಂಟಲ್ಲಿ ತಿಳಿಸ್ರಿ ಕುಟು ರೈತ ಕುಟುಂಬಸ್ಥರೇ. ಯಾರ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಯಾವುದು ಹಾಕಕ್ಕೆ ಹೋಗಬೇಡಿ. ನೋಡಿ, ಇದನ್ನು ಮಾಡಿ ನಾನು ಮಾಡಿರೋ ಐಟಮ್ ಹಾಕಿ ಮಾಡಿ ವಿಶೇಷವಾಗಿ ಊಟ ಮಾಡಿ ನೋಡಿ ಹೆಂಗಿರುತ್ತೆ ಅಂತ. ತಬ್ಬ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕ್ತಾರೆ, ಪಾಲಕ್ಕು, ಮೆಂತ್ಯ ಇವೆಲ್ಲ ಕೊತ್ತಂಬರಿ ಜಾಸ್ತಿ ಆ್ಯಡ್ ಮಾಡಬೇಡಿ, ರುಚಿಕರ ಕಳ್ಕೊಳ್ಳುತ್ತೆ. ಅದಕ್ಕೆ ನಾವು ಮಾಡಿದಂಥ ವಿಶೇಷ ಮಾಡಿ ನೋಡಿ, ಇನ್ನೊಂದು ದಿನ ಇದು ಹಾಕ್ಬಾರ್ದು ಅಂತ ಇರುತ್ತೆ. ನೋಡಿ ಕುಟುಂಬಸ್ಥರೇ, ಜಮೀನಲ್ಲಿ ಹಣ್ಣು ಟೊಮಾಟೊ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಈಗ. ಹುಳಿ ಬರೋದಕ್ಕೆ ಚಿಕನ್ನು ತುಂಬ ಟೇಸ್ಟಾಗಿ ಬರುತ್ತೆ. ಈ ಕಾಲದಲ್ಲಿ ಜಮ್ನೇರ್ಲೆ ಹಣ್ಣು ಹುಳಿ ಇರೋದು ತಂದು ಟೊಮಾಟೊ ಹಣ್ಣಿನ ಜೊತೆಗೆ ಹಾಕಿ ಜಾರಲ್ಲಿ ಹಾಕಿ ರುಬ್ಬಿ ಸಾರಿಗೆ ಹಾಕಿ ನೋಡಿ, ಭಾಳ ತುಂಬ ರುಚಿಕರ ಬರುತ್ತೆ. ನೋಡಿ ಸ್ನೇಹಿತರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕನ್ನು ಹಾಕೋದಕ್ಕೆ. ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಚಿಕನ್ ಹಾಕ್ಕೊತಾ ಇದ್ದೀನಿ. ಎರಡು ಕೆ ಜಿ ಇದೆ ನಾಟಿ ಕೋಳಿ ಚಿಕನ್ನು. ಮಸಾಲೆ ಎಲ್ಲ ಬೆಂದಿದೆ, ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ನಾಟಿ ಕೋಳಿ ಕಾಲು ಎಷ್ಟು ಚಿಕ್ಕದಾಗಿದೆ, ಅದಕ್ಕೋಸ್ಕರ ನಿಮ್ಗೆ ತಿಳಿಸ್ಬೇಕು ಅಂತ. ನೋಡಿ ಸ್ನೇಹಿತರೆ, ಎರಡೂವರೆ ಲೀಟ್ರು ನೀರು ಹಾಕ್ತಾಯಿದ್ದೀನಿ ಚಿಕನ್ಗೆ, ನಾಟಿ ಕೋಳಿ ಚಿಕನ್ಗೆ. ಭರ್ತಿ ಆಯಿತು. ಒಂದು ಎರಡೂವರೆ ಕೆ ಜಿ ಹಾಕಿ ಒಂದು ಆರರಿಂದ ಎಂಟು ಕೂಗು ಕೂಗಿಸ್ತೀನಿ. ನಾಟಿ ಕೋಳಿ ಚೆನ್ನಾಗಿರುತ್ತೆ. ಅದಕ್ಕೆ ರೆಡಿ ಆದಮೇಲೆ ವಿಶೇಷವಾಗಿ ಬರ್ತೀನಿ, ನೋಡ್ತಾಯಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಸಾರಿಗೆ ರಾಗಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ಮುದ್ದೆ ಮಾಡೋದಕ್ಕೋಸ್ಕರ. ಯಾವುದೇ ಅಂಗಡಿದು ಉಪಯೋಗಿಸಲ್ಲ, ಮನೆಯಲ್ಲೇ ಹೊಸ ರಾಗಿ ಬೆಳೆದಿರುವಂಥ ತಂದು ಪುಡಿ ಹಿಟ್ಟು ಮಾಡಿಸ್ಕೊಂಡು ಇಟ್ಕೊಂಡಿದ್ದೀವಿ. ರಾಗಿ ಮುದ್ದೆ ಮಾಡಿ ನಾಟಿ ಕೋಳಿ ಚಿಕನ್ ಸಾಂಬಾರು ಟೇಸ್ಟ್ ಹೆಂಗಿರುತ್ತೆ ಅನ್ನೋದು ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ, ನೋಡ್ತಾ ಇರಿ ವೀಕ್ಷಕರೇ. ನೋಡಿ kutumbastare, ರಾಗಿ ಮುದ್ದೆ, ಹೊಸ ರಾಗಿ ಮುದ್ದೆ ನಾಟಿ ಕೋಳಿ ಚಿಕನ್ಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇರೋದ್ರಿಂದ ಮಾಡ್ತಾಯಿದ್ದೀವಿ. ತುಂಬ ಮುದ್ದೆ ರೆಡಿ ಆಗ್ತಾಯಿದೆ, ನೋಡ್ತಾಯಿರಿ ವೀಕ್ಷಕರೇ. ನೋಡಿ ಸ್ನೇಹಿತರೆ, ರಾಗಿ ಮುದ್ದೆ ಕುಟುಂಬಸ್ಥರು ರಾಗಿ ಮುದ್ದೆ ರೆಡಿ ಮಾಡ್ತಾ ಇದ್ದೀನಿ ನೋಡಿ, ಸೂಪರಾಗಿ ಬಂದಿದೆ ಸ್ನೇಹಿತರೆ, ನೋಡ್ತಾ ಇರಿ. ನೋಡಿ ಕುಟುಂಬಸ್ಥರೇ, ವಿಶೇಷವಾಗಿ ಮೂರು ಮಕ್ಕಳಿದೆ, ಮೂವರೆಗೂ ಒಂದೊಂದು ಮುದ್ದೆ ಕಟ್ಟಿದ್ದೀನಿ. ದೊಡ್ಡ ಮುದ್ದೆಗಳು ಮೂರಾಗಿದೆ ನೋಡಿ, ಏನು ನೀಟಾಗಿದೆ. ಇದ್ರ ಮೇಲೆ ಒಂದೊಂದು ಅರ್ಧ ಸ್ಪೂನ್ ತುಪ್ಪ ಬಿಟ್ಕೊಂಡು ನಾಟಿ ಕೋಳಿ ಹಾಕೊಂಡು ಜಗ್ತಾ ಇದ್ದರೆ ಫೋರ್ ಸಿಕ್ಸ್ ಅಂತ ಹೊಡಿತಾ ಇರ್ತಾರೆ ನೋಡಿ ಇವಾಗ ಹುಡುಗರು ಕೂತ್ಕೊಂಡು. ನೋಡ್ತಾ ಇರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಟಿ ಕೋಳಿ ಚಿಕನ್ ರೆಡಿ ಆಯಿತು. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ನಾಟಿ ಕೋಳಿ ಚಿಕನ್ನು. ತಿನ್ನಿ, ಮಜಾ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ ವೀಕ್ಷಕರೇ, ಈಗ ಊಟ ಮಾಡೋಣ. ಎಲ್ಲ ವೀಕ್ಷಕರಲ್ಲಿ ಕುಟುಂಬಸ್ಥರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಇವತ್ತು ಇಪ್ಪತ್ತೆಂಟನೇ ತಾರೀಕು ಮೇ ಜೂನ್ ತಿಂಗಳು, ಆರನೇ ತಿಂಗಳು ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬನ್ನಿ ಊಟ ಮಾಡೋಣ ವೀಕ್ಷಕರೇ. ನೋಡಿ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಸ್ನೇಹಿತರೆ, ಒಂದು ಸ್ಪೂನು ತುಪ್ಪ ಹಾಕ್ಕೊತಾ ಇದ್ದೀನಿ ರಾಗಿ ಮುದ್ದೆ ಮೇಲೆ, ನಾಟಿ ಕೋಳಿ ಚಿಕನ್ ಟೈಪು.
ಅಳ್ಳು ಅಳ್ಳು ಮಳ್ಳು ಮಳ್ಳು ಥರ ಐತೆ ನೋಡಿ ಮುದ್ದೆ ಮೇಲೆ ತುಪ್ಪ. ನಾಟಿ ಕೋಳಿ ಚಿಕನ್ ಟೈಪ್ ಇದೆ ನೋಡಿ ಸ್ನೇಹಿತರೆ. ಲೆಗ್ ಪೀಸುಗಳು ಸೈಡಿಗೆ ಮಕ್ಕಡಿ ಹಿಂಗೆ. ಹ್ಞೂ ನೋಡಿ ಸ್ನೇಹಿತರೆ, ಭಾಳ ವಿಶೇಷವಾಗಿದೆ, ತುಂಬ ರೆಸಿಪಿಯಾಗಿ ಬಂದಿದೆ. ಹಾಗೆ ಒಂದು ತುತ್ತು ಚಿಕನ್ ಸಾರು, ಒಂದು ತುತ್ತು ಸಾಂಬಾರು. ವೆರಿ ವೆರಿ ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಪ್ಪ ಮುದ್ದೆ ಮೇಲೆ ಇಟ್ಕೊಂಡು ತಿಂತಾಯಿದ್ರೆ ಜೀರ್ಣಕ್ರಿಯೆ ಭಾಳ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಮುದ್ದೆ ಚಿಕನ್ ಸಾರು. ಸೊಳ್ಳೆಗಳೊಂದು ನಮ್ಮನೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ ನಾಟಿ ಕೋಳಿ ಟೈಪ್. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.